Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾ ಇದ್ದೀನಿ. ಕಾಮನಬಿಲ್ಲು ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಸರಿತಾ ಅವರು ನಟಿಸಿರುವಂತಹ ಕನ್ನಡ ಚಲನಚಿತ್ರ ಕಣ್ಣು ಕಣ್ಣು ಕಳೆತಾಗ ಮನವು ಉಯ್ಯಾಲೆಯಾಗಿದೆ ತೂಗಿ ಅಂತ ಸಾಂಗ್ ಬಂದು ಬನ್ನಿ ಕೇಳೋಣ. ಕಣ್ಣು ಕಣ್ಣು ಕಲೆತಾಗ, ಕಣ್ಣು ಕಣ್ಣು ಕಲೆತಾಗ ಮನವು ಉಯ್ಯಾಲೆಯಾಗಿದೆ ತೂಗಿ, ಹೃದಯ ಬಿಡಲಾರೆ ಎಂದಿದೆ ಕೂಗಿ. ಕಣ್ಣು ಕಣ್ಣು ಕಲೆತಾಗ ಮನವು ಉಯ್ಯಾಲೆಯಾಗಿದೆ ತೂಗಿ, ಹೃದಯ ಬಿಡಲಾರೆ ಎಂದಿದೆ ಕೂಗಿ. ಹೊಸ ಸುಖ ಕಾಣುತ್ತಿದೆ, ಹೊಸ ಕನಸಾಗುತ್ತಿದೆ, ಹೊಸ ಬಯಕೆಯು ಮೂಡುತ್ತಿದೆ. ಹೊಸ ಹೊಸ ಭಾವನೆ, ಹೊಸ ಹೊಸ ಕಲ್ಪನೆ, ಹೊಸ ಲೋಕಕ್ಕೆ ಸೆಳೆಯುತ್ತಿದೆ. ಆಹಾ ಏನೋ ಹೇಳೋ ಆಸೆ, ಆಹಾ ಏನೋ ಕೇಳೋ ಆಸೆ, ನಾಚಿಕೆ ತಡೆಯುತ್ತಿದೆ. ಆಹಾ ಏನೋ ಹೇಳೋ ಆಸೆ, ಆಹಾ ಏನೋ ಕೇಳೋ ಆಸೆ, ನಾಚಿಕೆ ತಡೆಯುತ್ತಿದೆ. ಕಣ್ಣು ಕಣ್ಣು ಕಲೆತಾಗ ಮನವು ಉಯ್ಯಾಲೆಯಾಗಿದೆ ತೂಗಿ, ಹೃದಯ ಬಿಡಲಾರೆ ಎಂದಿದೆ ಕೂಗಿ. ಮೈ ನವಿರೇಳುತ್ತಿದೆ, ತನು ಹೂವಾಗುತ್ತಿದೆ, ಮನ ಕವಿತೆಯ ಹಾಡುತ್ತಿದೆ. ನಿನ್ನ ಮನ ಹಾಡಿರುವ ಸವಿ ನುಡಿ ಸಾಲುಗಳ ಈ ಕಂಗಳೇ ಹೇಳುತ್ತಿವೆ. ಈ ಮಾತು ಎಂತ ಚೆನ್ನ, ಈ ನೋಟ ಎಂತ ಚೆನ್ನ, ನಿನ್ನ ಪ್ರೇಮಕ್ಕೆ ನಾ ಸೋತೆ. ಈ ಮಾತು ಎಂತ ಚೆನ್ನ, ಈ ನೋಟ ಎಂತ ಚೆನ್ನ, ನಿನ್ನ ಪ್ರೇಮಕ್ಕೆ ನಾ ಸೋತೆ. ಕಣ್ಣು ಕಣ್ಣು ಕಲೆತಾಗ ಮನವು ಉಯ್ಯಾಲೆಯಾಗಿದೆ ತೂಗಿ, ಹೃದಯ ಬಿಡಲಾರೆ ಎಂದಿದೆ ಕೂಗಿ. ಫ್ರೆಂಡ್ಸ್, ಈ ಸಾಂಗು ತಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ ಫ್ರೆಂಡ್ಸ್. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಪ್ರತಿಯೊಬ್ಬರು ನೋಡಿದವರು ಲೈಕ್ ಮಾಡಿ ಫ್ರೆಂಡ್ಸ್. ಯಾಕಂತಂದರೆ ನನಗೆ ತುಂಬಾ ಎಲ್ಲರೂ ಲೈಕ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ನನಗೆ ತುಂಬಾ ಇಷ್ಟ ಫ್ರೆಂಡ್ಸ್. ನೋಡಿದವರೆಲ್ಲ ಲೈಕ್ ಮಾಡಿ. ಡಾಕ್ಟರ್ ರಾಜ್ಕುಮಾರ್ ಅವರು, ಸರಿತಾ ಅವರು ತುಂಬ ಅದ್ಭುತವಾದಂತಹ ನಟನೆಯನ್ನು ಮಾಡಿರುವಂತಹ ಈ ಕಾಮನಬಿಲ್ಲು ಚಿತ್ರ ಫ್ರೆಂಡ್ಸ್ ತುಂಬ ತುಂಬಾ ಅದ್ಭುತವಾಗಿದೆ. ಈ ಮೂವಿನ ಪ್ರತಿಯೊಬ್ಬರು ನೋಡಿ ಫ್ರೆಂಡ್ಸ್, ತುಂಬಾ ಅದ್ಭುತವಾಗಿದೆ. ಯಾಕಂತಂದರೆ ಈ ಮೂವಿ ಅಷ್ಟು ಚೆನ್ನಾಗಿ ನಟನೆ ಮಾಡಿದ್ದಾರೆ ಈ ಮೂವಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಸರಿತಾ ಅವರು. ಸರಿತಾ ಅವರ ನ್ಯಾಚುರಲ್ ಆ್ಯಕ್ಟಿಂಗು, ರಾಜ್ಕುಮಾರ್ ಅವರ ನ್ಯಾಚುರಲ್ ಆ್ಯಕ್ಟಿಂಗ್ ನಿಜವಾಗ್ಲೂ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ, ಈ ಸಾಂಗ್ಗೆ ಎಷ್ಟು ಅರ್ಥ ಇದೆ ಅಂತಂದರೆ ಅಷ್ಟು ಅರ್ಥ ಇದೆ. ಈ ಅರ್ಥಗಳನ್ನು ನಿಜವಾಗ್ಲೂ ಯಾರು ಬರೆದ್ರು ಅವ್ರಿಗೂ ನಾವು ಹ್ಯಾಟ್ಸಪ್ಪನ್ನು ಹೇಳಬೇಕಾದ್ದೆ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಚಾನಲನ್ನು ಯಾರು ಯಾರು ನೋಡ್ತಾ ಇದ್ದೀರೋ ಅವರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸ್ತೀನಿ. ನೋಡದೇ ಇರುವಂಥವ್ರು ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಫ್ರೆಂಡ್ಸ್. ನೋಡದೇ ಇರುವವರು ಕೂಡ ನನ್ನ ಚಾನಲನ್ನು ನೋಡ್ತಾರೆ ಅಂತ ಅಂದ್ಬಿಟ್ಟು ನಾನು ಆಸೆ ಪಡ್ತೀನಿ. ಅವ್ರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ರಾಜ್ಕುಮಾರ್ ಅವರು, ಸರಿತಾ ಅವರು ಆ್ಯಕ್ಟಿಂಗ್ ಹೇಳಬೇಕಾ ಫ್ರೆಂಡ್ಸ್, ಅಷ್ಟು ಅದ್ಭುತವಾಗಿರುತ್ತೆ. ಅವರಿಬ್ಬರಿಗೆ ಹ್ಯಾಟ್ಸಪ್ಪನ್ನು ಹೇಳೋಣ. Thank you.